ಮಕನ ಅಂತ ಮಕನ ಅಂತ ಹೇಳಿದರೆ ಅದು ಗಂಡಾನೆನೆ, ಬಟ್ ಕೊಂಬಿರಲ್ಲ ಅಷ್ಟೇ, ತುಂಬ ಸ್ಟ್ರಾಂಗ್ ಆಗಿರ್ತದೆ.
ಹ್ಮ್ ಹ್ಮ್
ಗಂಡಾನೆಗಳು ಏನು ಕ್ಯಾರೆಕ್ಟರಿಸ್ಟಿಕ್ಸ್ ಇದಿದೆ, ಏನು ಸ್ವಭಾವ ಇದೆ ಅದು ಇರ್ತದೆ. ಅದು ಅದರಿಂದ ಇದಾದರೆ ಮರಿ ಸತ ಆಗುತ್ತೆ. ಹೊಡೆದಾಟ ತೆಗೆದು ಏನು ಮಾಡುತ್ತೆ ಅಂತಂದರೆ ಫೈಟ್ ಆಗುತ್ತೆ. ಫೈಟ್ ಆಗತ್ತೆ ಬಾಲನ, ಈಗ ಪ್ರತಿಯೊಂದು ಆನೆದು ಬಾಲ ಯಾಕೆ ಇದಾಗುತ್ತೆ ಅಂತಂದರೆ ಬಾಲನ ಕಚ್ಚಿಬಿಡ್ತದೆ, ಕೊಂಬಿರಲ್ಲ.
ಓ, ಇದು ಮಕನ ಆನೆ. ಹಾಂ
ಅದಕ್ಕಾಗಿ ಏನು ಮಾಡುತ್ತೆ, ಬಾಲನ ಫೋಕಸ್ ಮಾಡುತ್ತೆ ಅದು.
ಹಾಂ ಹಾಂ.
ಬೇರೆ ಆನೆದು ಬಾಲನ ಕಚ್ಚಿಬಿಡ್ತದೆ.
ನೀವು ನೋಡ್ತಾ ಇರೋದು Marthanda ಆನೆ. ಇವನು ಲಾಸ್ಟ್ ಟೈಮ್ ಆಂಧ್ರದವರು ಟ್ರೈನಿಂಗ್ಗೆ ಅಂತ ದುಬಾರೆ ಕ್ಯಾಂಪ್ಗೆ ಬಂದಾಗ ಟ್ರೈನಿಂಗಲ್ಲಿ ಇದು ಕೂಡ ಪಾಲ್ಗೊಂಡಿತ್ತು. ತುಂಬಾ ಒಳ್ಳೆ ಆನೆ, ಮತ್ತೆ ತುಂಬಾ ಸಾಫ್ಟ್ ಕೂಡ ಇದ್ದಾನೆ. ಈಗ ಕಾಜೂರು ಕರ್ಣ ಆನೆನ ಹಿಡಿದ್ರು ಮೊನ್ನೆ ಇದು ಸೋಮವಾರಪೇಟೆ ಹತ್ರ. ಆ ಮಕನ ಆನೆನ ಯಾವ ತರ ಇವರು ಕ್ಯಾಪ್ಚರ್ಗೆ ಬಳಸಿದ್ರು, ಇವತ್ತು ರಂಜನ್ ಸರ್ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಮತ್ತೆ Marthanda ಆನೆಯ ಮಾವುತರು ಕೂಡ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಮಕನ ಆನೆ ಅಲ್ವಾ ಸರ್ ಇದು?
ಹೌದು
ಸರ್, ಮಕನ ಅಂತ ಹೆಂಗೆ ಐಡೆಂಟಿಫೈ ಮಾಡ್ತೀರಾ ಸರ್ ನೀವು?
ಮೇಡಮ್, ಗಂಡ ಕೊಂಬಿಲ್ಲದ ಗಂಡಾನೆಗೆ ಮಕನಾನೆ ಅಂತ ಹೇಳ್ತೀವಿ.
ಹಾಂ
ಕೊಂಬು ಬಿಟ್ಟು ಬೇರೆಲ್ಲ ಗಂಡನಿಗೆ ಏನೆಲ್ಲ ಇದಿರ್ತದೆ ಅದೆಲ್ಲ ಇದಕ್ಕಿದೆ, ಎಕ್ಸೆಪ್ಟ್ ಕೊಂಬು ಮಾತ್ರ, ಬೇರೆಲ್ಲ ಇದೊಂದು ಇದಕ್ಕೆ ಮಕನ ಅಂತ ಹೇಳ್ತೀವಿ ನಾವು.
ಹಾಂ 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 ಹಾಂ. ಅಂದರೆ ಕೊಂಬು ಹೆಣ್ಣಾನೆಗಳಿಗೂ ಇರಲ್ಲ, ಆದರೆ ಇದಕ್ಕೂ ಕೊಂಬ ಮಕನಗಳಿಗೂ ಕಮ್ ಕೊಂಬಿರಲ್ಲ.
ಅದು ಹೆಣ್ಣನೆಗಳಿಗಿರಲ್ಲ, ಮಕ್ಕನಗಳು ಕೊಂಬಿರಲ್ಲ.
ಹ್ಞೂ
ಅದು ಬಿಟ್ಟು ಗಂಡನಿಗಿರೋ ಎಲ್ಲ ಇದು ಇದು ಅದಕ್ಕಿರುತ್ತೆ.
ಹಾಂ ಹಾಂ ಹಾಂ. ಗಂಡಾನೆ ಒಂದು ಗಂಡಾನೆ ಹೇಗಿರುತ್ತೋ ಹಾಗೆ ಇರುತ್ತೆ, ಆದರೆ ಕೊಂಬು ಮಾತ್ರ ಇರಲ್ಲ. ಆ ಥರ ಇದ್ದಾಗ ನೀವು ಕ ಮಕರ ಎಷ್ಟು ಏಜ್ಗೆ ಗೊತ್ತಾಗುತ್ತೆ ಸರ್ ಇದು ಮಕನ ಆನೆ ಇದು ಅಂತ?
ಅದರ ಮಕನ ಅಂತ ಹೇಳೋ ಅದು ಸಣ್ಣ ಇದ್ರಲ್ಲೇ ಗೊತ್ತಾಗುತ್ತೆ ಮೇಡಮ್. ಹತ್ತು ಹತ್ತು ಒಂದು ಈಗ ನಮ್ಮಲ್ಲಿ ಆದರೆ, ಅಲ್ಲಿ ಕ್ಯಾಂಪಲ್ಲಿ ಆದರೆ ಹುಟ್ಟಿದ ಒಂದು ಐದಾರು ವರ್ಷ ನಾಲ್ಕೈದು ವರ್ಷ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಫೀಲ್ಡಲ್ಲಿ ಆದರೆ ನಮಗೆ ಆನೆ ನೋಡ್ತೀವಲ್ಲ, ಕೊಂಬು ಬರೋ ಟೈಮ್ ಅದಕ್ಕೆ ಐದರಿಂದ ಆರು ವರ್ಷ, ಒಂದು ಏಳೆಂಟು ಹತ್ತು ವರ್ಷದಲ್ಲಿ ಗೊತ್ತಾಗುತ್ತೆ ನಮಗೆ.
ಹ್ಞೂ ಹ್ಞೂ ಹ್ಞೂ
ಹತ್ತು ವರ್ಷಕ್ಕೆ ಕಾಡಾನೆ ಕಾಡಾನೆಯಲ್ಲಿ ನಾವು ಒಂದು ಹತ್ತು ವರ್ಷಕ್ಕೆ ಗುರುತಿಡಿಬೋದು ಮೇಡಮ್.
ಹ್ಞೂ
ಆ ಕೊಂಬು ಬರೋ ಟೈಮಲ್ಲಿ ಕೊಂಬು ಬಂದಿರೋಕ್ಕಿಲ್ಲ, ಮುಖ ಫುಲ್ ಬ್ರಾಡ್ ಸೈಜ್ ಇರುತ್ತೆ.
ಓಕೆ. ಹಾಂ
ಹೆಣ್ಣನೆದ ಮುಖಕ್ಕೂ ಗಂಡನ ಮುಖಕ್ಕೂ ವ್ಯತ್ಯಾಸ ಇರ್ತದೆ ಎಲ್ಲ ಪ್ರಾಣಿಗಳಲ್ಲೂ.
ಹಾಂ. ಯಾವ ಥರ ವ್ಯತ್ಯಾಸ ಸರ್?
ನೋಡಿ, ಇದು ಇದ್ರ ಮುಖ ನೋಡಿ, ಕಾವೇರಿ ಮುಖ ನೋಡಿ, ಫುಲ್ ಅಗಲಾಗಿ ಹಣೆ ಇದು ಒಬ್ಬ ಇದ್ಕೊಂಡು ಡೂಮ್ ಆಗಿ ಎಲ್ಲ ಇರ್ತದೆ.
ಹಾಂ ಹಾಂ ಹಾಂ
ಆ ಥರದಲ್ಲಿ ಬ್ರಾಡ್ ಬ್ರಾಡ್ ಫೇಸ್, ಅಗಲ ಮುಖ, ತಪ್ಪ ಸೊಂಡ್ಲು ಸೊಂಡಿಲು.
ಹಾಂ ಹ್ಞೂ ಹ್ಞೂ
ಬಟ್ ಇದು ಕೊಂಬೊಂದು ಇರಲ್ಲ ಅಂತ ಬಿಟ್ಟರೆ ಬಾಕಿ ಎಲ್ಲ ಇರ್ತದೆ.
ಗಂಡನ ಥರನೇ.
ಹಾಂ, ಹೊಡೆದಾಟ ತೆಗೆದು ಏನು ಮಾಡುತ್ತೆ ಅಂತಂದರೆ ಫೈಟ್ ಆಗುತ್ತೆ. ಫೈಟ್ ಆಗತ್ತೆ ಬಾಲನ, ಈಗ ಪ್ರತಿಯೊಂದು ಆನೆದು ಬಾಲ ಯಾಕೆ ಇದಾಗುತ್ತೆ ಅಂತಂದರೆ ಬಾಲನ ಕಚ್ಚಿಬಿಡ್ತದೆ, ಕೊಂಬಿರಲ್ಲ.
ಓ, ಇದು ಮಕನ ಆನೆ. ಹಾಂ ಹಾಂ ಹಾಂ.
ಅದಕ್ಕಾಗಿ ಏನು ಮಾಡುತ್ತೆ, ಬಾಲನ ಫೋಕಸ್ ಮಾಡುತ್ತೆ ಅದು. ಬೇರೆ ಆನೆದು ಬಾಲನ ಕಚ್ಚಿಬಿಡ್ತದೆ.
ಸರ್, ಈಗ ಕ್ಯಾಪ್ಚರ್ಗೆ ಸಾಮಾನ್ಯ ಕರ್ಕೊಂಡು ಹೋದಾಗ ಕೊಂಬಲ್ಲಿ ಹೊಡೆದಾಡ್ತವೆ. ಈಗ ನೀವು ಮೊನ್ನೆ ಕಾಜೂರು ಕರ್ಣ ಹಿಡಿಬೇಕು ಮಾರ್ತಾಂಡನೇ ಕರ್ಕೊಂಡು ಹೋದ್ರಿ, ಈ ಕೊಂಬಿಲ್ವಲ್ಲ, ಹೆಂಗ್ ಕ್ಯಾಪ್ಚರ್ಗೆ ಆಗುತ್ತೆ ಸರ್ ಇದು?
ಮೇಡಮ್, ಎಲ್ಲ ಆನೆಗಳು ಹೊಡೆದಾಡಬೇಕು ಅಂತ ಅವಶ್ಯಕತೆ ಇಲ್ಲ, ಅದು ಹೊಡೆದಾಡಿಸ್ಬೇಕು ಅಂತ ಅವಶ್ಯಕತೆ ಇಲ್ಲ.
ಹಾಂ ಹ್ಞೂ
ಒಂದು ಕಾಡಾನೆಗೂ ಸಾಕಾನೆ ಯಾವಾಗ ಹೊಡೆಸ್ತೀವಿ ಅಂತ ಹೇಳಿದರೆ ಆ ಸಾಕು ಆ ಕಾಡಾನೆದು ಅದ್ರದ್ದು ಏನು ಅದ್ರ ಇದಿರ್ತದಲ್ಲ, ಅದನ್ನು ಸ್ವಲ್ಪ ಡೌನ್ ಮಾಡ್ಬೇಕು.
ಹ್ಞೂ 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 ಹ್ಞೂ
ನಮಗೆ ಅಹಂ ಇರ್ತದೆ ಅದಕ್ಕೆ, ನಾನು ಇದ್ದೀನಿ ಅಂತೇಳಿ. ಆಗ ಒಂದು ಸ್ವಲ್ಪ ಆದರೆ ಸ್ವಲ್ಪ ಇದು ಇಳೀತದೆ, ಅದಕ್ಕೆ ಗರ್ವ ಇಳೀತದೆ, ಅದಕ್ಕಾಗಿ ಅಷ್ಟೇ.
ಹ್ಞೂ ಹ್ಞೂ
ಬಟ್ ಎಲ್ಲ ಕ್ಯಾಪ್ಚುಲಿ ಹೊಡೆದಾಡಬೇಕು ಅಂತ ಅವಶ್ಯಕತೆ ಇಲ್ಲ. ಹೊಡೆದಾಟ ಹೊಡೆದಾಟ ಬಿಟ್ಟು ಸುಮಾರು ಕೆಲಸಗಳಿದೆ. ಹಿಂದೆ ಕಟ್ಟಿ ಎಳಿಬೇಕು, ಮುಂದೆ ಕಟ್ಟಿ ಎಳಿಬೇಕು, ನೀರು ತಗೊಂಡು ಹೋಗ್ಬೇಕು, ಹಗ್ಗ ತಗೊಂಡು ಹೋಗ್ಬೇಕು, ಮುಂದೆ ಕಟ್ಟಲೇಬೇಕಲ್ಲ.
ಹ್ಞೂ ಹ್ಞೂ
ಅದೊಂದು ಸ್ವಲ್ಪ ಹೊತ್ತು ಅಷ್ಟೇ. ಅದೊಂದು ಆನೆ ಇನ್ನೊಂದು ಮುಂದೆ ಸಹ ಕಾಡನ್ನೇ ಹೆದರ್ಸೋಕೆ ಮಾತ್ರ ಒಂದೆರಡು ಒಂದು ಎರಟೆ ಮಾಡಿಸ್ಬೇಕದು.
ಮಾಡ್ಸ ಹಾಂ
ಅದು ಪ್ರಾಣಿದು ಇದದು ಬಿಹೇವಿಯರ್ ಅದು.
ಹ್ಞೂ ಆಗ ಈ ಸರಿ ಇವನು ಇದೇ ಮೊದಲು ಸರಿ ಅಲ್ವಾ ಸರ್ ಇದು ಕ್ಯಾಪ್ಚರ್ಗೆ ಹೋಗಿ ಅದು ಕಾಜೂರ್ಕರಣ ನಡಿಬೇಕಾದ್ರೆ ಯಾವ ಥರ ಪಾಲ್ಗೊಂಡ ಸರ್?
ಹೌದು ಹೌದು
ಏನು ಅನ್ನಿಸ್ತು ನಿಮಗೆ ಇದನ್ನ ನೋಡಿ?
ಮೇಡಮ್, ಚೆನ್ನಾಗಿದ್ದಾನೆ, ಮಾಡ್ಬೋದು.
ಹ್ಞೂ ಮಾಡ್ಬೋದು.
ಮುಂದೆ ಬೇಕೇ ಬೇಕು, ನಾವು ಮಾಡಿಸ್ ಮಾಡ್ಬೇಕದನ್ನ. ಒಳ್ಳೆ ಸ್ಟ್ರೆಂತ್ ಇದೆ ಅವನಿಗೆ.
ಹ್ಞೂ
ಮುಂದೆ ಯಾಕೆ ಯಾವುದೇ ಜಾಗದಲ್ಲಿ ಕಾಡನ್ನು ಕಟ್ಟಿ ಎಳ್ಕೊಬರುವಂಥ ಸ್ಟ್ರೆಂತ್ ಇದೆ.
ಓ ಎಷ್ಟು ಏಜ್ ಸರ್ ಈಗ ಅವನಿಗೆ?
ಮೂವತ್ತೊಂಬತ್ತು ವರ್ಷ ಈಗ.
ಮೂವತ್ತೊಂಬತ್ತು ವರ್ಷ. ಎಲ್ಲಿ ಹಿಡ್ದಿದ್ದಿದ್ನ?
ಇದು ಫಸ್ಟ್ ಹಾಸನಲ್ಲಿ ಹಿಡಿದುಬಿಟ್ಟು ಬಂಡೀಪುರಕ್ಕೆ ಬಿಟ್ಟಿದ್ರು.
ಹ್ಞೂ
ಬಂಡೀಪುರಕ್ಕೆ ಬಿಟ್ಟಿದ್ದು ನಿಮಗೆ ಯೋಚನೆ ಇರ್ಬೋದು, ಹೊಳೆ ಫುಲ್ ಎರಡು ವರ್ಷ ಹಿಂದೆ ಹೊಳೆ ಫುಲ್ ಇರೋತ್ತಿಗೆ ಹೊಳೆನ ಈ ಕಾವೇರಿ ಹೊಳೆ ದಾಟಿ ಹಾರಂಗಿ ಇದ್ರೊಳಗೆಲ್ಲ ಗಲಾಟೆ ಮಾಡಿ ಪುನಃ ಎಲ್ಲಿ ಹಿಡಿದಿದ್ದು ಅಲ್ಲೇ ಹೋಗಿ ಅದೇ ಮನೆಗೆ ಗಲಾಟೆ ಮಾಡ್ತಿತ್ತು.
ಹ್ಞೂ ಓ
ಎಲ್ಲ ಅಂಗಡಿದು ಸೊಸೈಟಿದು ಬಾಗಿಲು ಮುರಿದು ಅಕ್ಕಿ ತಿಂತಿತ್ತು.
ಮಾರ್ತಣ್ಣನಾ?
ಹೌದು, ಅಕ್ಕಿ ತಿಂತಿತ್ತು.
ಓ
ಅಲ್ಲಿಂದ ಪುನಃ ಎರಡನೇ ಸಲ ಕ್ಯಾಪ್ಚರ್ ಮಾಡಿ ನಾವು ತಂದಿದ್ದು ಇಲ್ಲಿಗೆ.
ಅಂದರೆ ಫಸ್ಟ್ ಸರಿ ಕ್ಯಾಪ್ಚರ್ ಮಾಡಿದಾಗ ಮತ್ತೆ ಹೋಗಿದ್ದ ಅವನು.
ರೇಡಿಯೋ ಕಲರ್ ಮಾಡಿ ಬಿಟ್ಬಿಟ್ಟಿದ್ರು. ಪುನಃ ಅದೇ ಜಾಗಕ್ಕೆ ಹೋಗಿ ಅದೇ ಮನೆಯವನಿಗೆ ಗಲಾಟೆ ಕೊಡ್ತಿತ್ತು.
ಹಾಂ ಹ್ಞೂ
ಇಲ್ಲೆಲ್ಲ ಹಾರಂಗಿ ಒಳಗೆಲ್ಲ ಬಂದು, ಹಾರಂಗಿ ಡ್ಯಾಮ್ ಒಳಗೆಲ್ಲ ಬಂದು ಎಲ್ಲ ಗಲಾಟೆ ಮಾಡಿ ಹೋಯ್ತು ಹೋಗಿತ್ತು.
ಹ್ಞೂ
ಅದೇ ಜಾಗ ಅಲ್ಲಿ ಯಾರಿಗೂ ಸಮಸ್ಯೆ ಮಾಡಿಲ್ಲ. ಬರೋದಾಗಲಿ ತುಂಬ ಎಷ್ಟು ಕ್ರೌಡ್ ಇದ್ರೂ ಏನು ಸಮಸ್ಯೆ ಮಾಡಿಲ್ಲ.
ಹಾಂ
ಪುನಃ ಹೋಗಿ ಅದೇ ಜಾಗದಲ್ಲಿ ಹೋಗಿ ಹಾಸನದ ಡಿಸ್ಟಿಕಲ್ಲಿ ಅದೇ ಮನೆಯವನಿಗೆ ಗಲಾಟೆ ಮಾಡ್ತಿತ್ತು.
ಹ್ಞೂ ಹ್ಞೂ
ಸೊ ಮತ್ತು ಸೊಸೈಟಿಗಳ ಅಕ್ಕಿನೆಲ್ಲ ರೋಡಲ್ಲಿ ಹಿಡ್ಕೊಳ್ಳೋದು ಹಿಡ್ಕೊಳ್ಳೋದು ಅದೆಲ್ಲ ಮಾಡ್ತಾಯಿತ್ತು.
ಹ್ಞೂ ಮತ್ತೆ ಕ್ಯಾಪ್ಚರ್ ಮಾಡಿದೆ.
ಹಂಗೆ ಪುನಃ ಕ್ಯಾಪ್ಚರ್ ಮಾಡಿ.
ರೇಡಿಯೋ ಕಲರ್ ಹಾಕಿ ಬಿಟ್ಟಿದ್ರು, ಮತ್ತೆ ಅವನು ಅಲ್ಲೇ ಹೋಗಿ ಗಲಾಟೆ ಮಾಡ್ತಿದ್ದ ಅಂದ್ಬಿಟ್ಟು ಮತ್ತೆ ನೀವು ಕ್ಯಾಪ್ಚರ್ ಮಾಡಿ ಸೆಕೆಂಡ್ ಕ್ಯಾಪ್ಚರ್ ಮಾಡಿ ಇಲ್ಲ ಕರ್ ಎಷ್ಟು ಏಜ್ ಆಗಿತ್ತು ಸರ್ ಅವಾಗ ಹಿಡ್ದಾಗ?
ಹೌದು, ಸೆಕೆಂಡ್ ಕ್ಯಾಪ್ಚರ್. ಹೌದು, ಈ ಎರಡು ವರ್ಷ ಹಿಂದೆ.
ಎರಡು ವರ್ಷದ ಹಿಂದೆ ಅಷ್ಟೇನಾ? ಓ ಅಂದರೆ ಮೂವತ್ತೇಳು ವರ್ಷಕ್ಕೆ ಹಿಡಿದ್ಬಿಟ್ಟಿದ್ದೀರಾ ಅವನು.
ಹೌದು ಹೌದು,
ಎಷ್ಟು ತೂಕ ಇದ್ದಾನೆ ಸರ್ ಅವನು?
ಇದ್ದಾನೆ ಒಂದು ಐದು ಸಾವಿರ ನಾಲ್ಕು ಸಾವಿರದ ಒಂಬೈನೂರು ಕೆ ಜಿ ಇದ್ದಾನೆ.
ಐದು ಸಾವಿರ. ಹ್ಞೂ ಈಗ ಸರ್ ಮಕ್ಕನ ಆನೆಗಳನ್ನ ಕ್ಯಾಪ್ಚರ್ಗೆ ಸಾಮಾನ್ಯ ಬಳಸ್ಕೋತಾರ ಅಥವಾ ನಮ್ಮ ಕ್ಯಾಂಪಿಂದ ಇಲ್ಲಿ ದುಬಾರೆ ಕ್ಯಾಂಪಿಂದ ಇದೆ ಫಸ್ಟ ಬಳಸ್ಕೊಂಡಿದ್ದು?
ಕೆ ಜಿ. ನಾನು ನಾನು ಎಲ್ಲಿ ನನ್ನ ಇದರಲ್ಲಿ ನಮಗೆ ನನಗೆ ಗೊತ್ತಿರೋ ಪ್ರಕಾರ ಎಲ್ಲೂ ಬಳಸ್ತೇ ಇಲ್ಲ.
ಹಾಂ
ಬಟ್ ನಾವೇ ಫಸ್ಟ್ ಬಳಸಿದ್ದು ನನ್ನ ನನ್ನ ಅನಿಸಿಕೆ. ಬಟ್ ಹಿಂದೆ ಇಲ್ಲ, ನನಗೆ ತಿಳಿದ ಮಟ್ಟಿಗೆ ನಾನು ಡಿಪಾರ್ಟ್ಮೆಂಟ್ ಬಂದ ಮಟ್ಟಿಗೆ ಇಲ್ಲ
ಹಾಂ ಕ್ಯಾಪ್ ಬಳಸಿಲ್ಲ ಮಕ್ಕನ ಆನೆಗಳನ್ನ.
ಇಲ್ಲ.
ಹ್ಞೂ ಈಗ ನೀವು ಬಳಸಿರೋ ಥರ ಎಲ್ಲ ರೀತಿಯೂ ಕ್ಯಾಪ್ಚರ್ಗೆ ಹೇಳಿ ಮಾಡಿಸಿದಂಥವನು. ಈಗ ಈಗ ಈ ಎಲ್ಲ ಆನೆಗಳ ಥರನೇ ಹೋಗ್ತಾನೆ.
ನಮಗೂ ಎಲ್ಲ ಆನೆಗಳು ಎಲ್ಲ ಕಾರ್ಯಾಚರಣೆ ಬ ಪಾಲ್ಗೊಳ್ಬೇಕು, ಎಲ್ಲನೂ ಒಂದೇ ಥರ ಇರಬೇಕು, ಯಾರಿಗೂ ಭೇದ ಭಾವ ಇರಬಾರ್ದು, ಎಲ್ಲನೂ ಎಲ್ಲದರಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು.
ಹ್ಞೂ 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 ಹ್ಞೂ
ಅದಕ್ಕೆ ಅದು ಎಬಿಲಿಟಿ ಇದೆ, ನಾವು ಅದನ್ನ ಹೊರಗೆ ತಂದು ಇದು ಮಾಡಬೇಕಷ್ಟೇ ನಮ್ಮ ಇದು. ಹೀಗೆ ಮಕನದಿಂದ ನಮಗೆ ಸುಮಾರು ಕೆಲಸ ಆಗುತ್ತೆ.
ಹ್ಞೂ ಸುಮಾರು ಕೆಲಸ ಯಾವ್ಯಾವ ಕೆಲಸ ಸರ್?
ಅದು ಹೇಳಿದ್ ಮೇಡಮ್, ಕಾಡು ಕ್ಲೀನ್ ಮಾಡಿಸ್ಬೋದು ಬೇಕಾದರೆ ಎಲ್ಲ ಈ ಪ್ರತಿಯೊಂದು ಕೆಲಸ.
ಹ್ಞೂ
ಹೊಡೆದಾಡಕ್ಕೊಂದು ಕೊಂಬಿಲ್ಲ ಬಿಟ್ಟರೆ ಬಾಕಿ ಏನು ಏನು ಬೇರೆ ಆನೆಗಳಿಗಿಂತ ಏನು ಕೆಲಸ ಮಾಡಿಸ್ತೀವಿ ಎಲ್ಲ ಮಾಡಿಸ್ಕೋಬೋದು.
ಅದು ಬೆಟ್ರ್. ಒಂದು ಗಂಡಾನೆ ಯಾವ ಥರ ಮುನ್ನುಗ್ಗಿ ಹೋರಾಟ ಮಾಡುತ್ತೋ ಅದೇ ಥರ ಮಾಡ್ತಾನೆ, ಆದರೆ ಕೊಂಬಿರಲ್ಲ ಅಷ್ಟೇ, ಅಂದರೆ ಸ್ಟ್ರಾಂಗ್ ಇರ್ತಾನೆ.
ಹೌದು, ಸ್ಟ್ರಾಂಗ್ ಇರ್ತಾರೆ, ಬಾ ಮಾಮೂಲಿ ಆನೆಗಿಂತ ಸ್ಟ್ರಾಂಗ್ ಇರ್ತಾರೆ.
ಹೌದಾ? ಹ್ಞೂ ಅಂದರೆ ಬೇರೆ ಆನೆಗಳಿಗಿಂತನೂ ತುಂಬ ಸ್ಟ್ರಾಂಗು.
ಹೌದು,
ಇವಾಗ ಇನ್ನು ಕ್ಯಾಪ್ಚರ್ಗೆಲ್ಲ ಅವ್ನು ಕರ್ಕೊಂಡು ಹೋಗ್ತೀರಾ? ಈಗ ನೋಡಿದಿರಲ್ಲ ಇವಾಗ ಫಸ್ಟು.
ಹೋಗ್ತೀವಿ.
ಹ್ಞೂ ಇಲ್ಲೇನಾದರೂ ಕರ್ಕೊಂಡು ಹೋದಂಥ ಸಂದರ್ಭ ಸರ್? ಈಗ ನೀವು ಲಾರಿ ಹತ್ತೋದಾಗಿರ್ಬೋದು, ಹತ್ತುತ್ತಾನ, ಯಾವ ಥರ ಇದ್ದ ಸರ್ ಅವನು?
ಇಲ್ಲೇ ಲಾರಿ ಪ್ರಾಕ್ಟೀಸ್ ಮಾಡಿಸಿ ಎಲ್ಲ ರೆಡಿ ಮಾಡಿ ಎಲ್ಲ ನೋಡಿ ಲಾರಿ ತಂದಿಟ್ಟಿದ್ದೀವಿ ಈಗ.
ಹ್ಞೂ
ಎಲ್ಲ ಲಾರಿ ಪ್ರಾಕ್ಟೀಸ್ ಮಾಡಿಸಿ ಎಲ್ಲ ಎಲ್ಲ ಟ್ರೈನಪ್ ಆದಮೇಲೆ ನಾವು ಕರ್ಕೊಂಡು ಹೋಗೋದು.
ಹ್ಞೂ ಹ್ಞೂ ಅಲ್ಲಿ ಮಾಡ್ಕೊಳ್ಳಲ್ಲ.
ಅಲ್ಲಿ ಹೋಗಿ ಗಡಿಬಿಡಿ ಮಾಡ್ಕೊಳ್ಳಲ್ಲ ನಾವು, ಎಲ್ಲ ಟ್ರೈನಿಂಗ್ ಆದ್ಮೇಲೆ ಕರ್ಕೊಂಡು ಹೋಗೋದು. ಇನ್ನು ಕೆಲವು ಅಂತ ಹೇಳಿದ್ರೆ ಅದೀಗ ನೋಡಿ, ನಾವೀಗ ನಾವು ಸಡನ್ ಏರೋಪ್ಲೇನ್ ಹೋದರೆ ನಮ್ಗೆ ಹೆದರಿಕೆ ಆಗುತ್ತೆ.
ಹ್ಞೂ ಭಯ, ಹೌದು.
ಹಂಗೆ ಅವಕ್ಕೂ ವೆಹಿಕಲ್ ಬೆದ ಭಯ ಇರುತ್ತೆ, ಅದಕ್ಕೆ ಸ್ವಲ್ಪ ಇಂಜರಿತವೆ.
ಹ್ಞೂ ಹ್ಞೂ ಅದು ಬೇಕಾದ್ರೆ ಸ್ವಲ್ಪ ಏನಾದ್ರು ಭಯ ಪಟ್ಟು ಇಂಜರದ್ನ?
ಅದು ಬಿಟ್ಟು ಬೇರೆ ಏನಿಲ್ಲ. ಇಲ್ಲ ಇಲ್ಲ, ಅದು ಸ್ಟಾರ್ಟಿಂಗ್ ಒಂದು ತಿಂಗಳಿಂದನೇ ನಾವು ಪ್ರಾಕ್ಟೀಸ್ ಮಾಡಿದ್ದೀವಲ್ಲ.
ಹ್ಞೂ ಆ ಕಡೆಯಿಂದ ಬರಬೇಕಾದ್ರೆಲ್ಲ ಸರ್
ಆ ಕಡೆಯಿಂದ ಬರ್ಬೇಕಾದ್ರೆ ಸ್ವಲ್ಪ ಜಾಗ ಸ್ವಲ್ಪ ಸರಿಯಿಲ್ದಿದ್ರೆ, ರ್ಯಾಮ್ ಸರಿಯಿಲ್ದ್ರೆ ಸ್ವಲ್ಪ ಇದು ಮಾಡ್ತೇವೆ. ಅದು ಹೋಗ್ತಾ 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 ಅದು ಅಭ್ಯಾಸ ಆಗುತ್ತೆ.
ಅಭ್ಯಾಸ ಆಗುತ್ತೆ. ಇದೇ ಫಸ್ಟ್ ಟೈಮ್ ಅಲ್ವಾ, ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಸರಿ ಆಗ್ತಾನೆ.
ಹೌದು, ಹೋಗ್ತಾ ಅದು ಪ್ರಾಕ್ಟೀಸ್ ಆಗುತ್ತೆ. ಅದು ಮಕನ ಅಂತ ಮಕನ ಅಂತ ಹೇಳಿದರೆ ಅದು ಗಂಡಾನೆನೆ, ಬಟ್ ಕೊಂಬಿರಲ್ಲ ಅಷ್ಟೇ, ತುಂಬ ಸ್ಟ್ರಾಂಗ್ ಆಗಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಗಂಡಾನೆಗಳು ಏನು ಕ್ಯಾರೆಕ್ಟರಿಸ್ಟಿಕ್ಸ್ ಇದಿದೆ, ಏನು ಸ್ವಭಾವ ಇದೆ ಅದು ಇರ್ತದೆ. ಅದು ಅದರಿಂದ ಇದಾದರೆ ಮರಿ ಸತ ಆಗುತ್ತೆ. ಏನು ಡಿಫ್ರೆನ್ಸ್ ಇಲ್ಲ. ಮ್ಯಾರ ನೈಸರ್ಗಿಕ ಗಂಡಾನೆಗಳು ಹೆಂಗೆ ಇದು ಹೆಂಗೆ ಮೇಟ್ ಆಗುತ್ತೆ, ಇದೂ ಅದೇ ಆಗುತ್ತೆ, ಇದೇ ಆಗುತ್ತೆ.
ನೈಸರ್ಗಿಕವಾಗಿ ಏನಾಗುತ್ತೆ ಅದೇ ಅದೇ ಥರ ಅಂದರೆ ಈ ಗಂಡಾನೆಗೂ ಮಕನಾನೆಗೂ ಏನು ಡಿಫ್ರೆನ್ಸ್ ಇಲ್ಲ, ಕೊಂಬೊಂದು ಬಿಟ್ಟರೆ ಇನ್ನೆಲ್ಲ ಅದೇ ಥರ ಇರುತ್ತೆ.
ಕೊಂಬೊಂದು ಬಿಟ್ಟರೆ ಹ್ಞೂ ಬಿಟ್ಟರೆ ಬೇರೆ ಏನು ಡಿಫ್ರೆನ್ಸ್ ಇಲ್ಲ.
ಮರಿ ಕೂಡ ಮಾಡಿಸ್ಬೋದು ಅದರಿಂದ ಅಂತ.
ಎಲ್ಲ ಯಾವ್ದು ಬೇಕು ಇದು ಮಾಡಿಸ್ಬೋದು.
ಹ್ಞೂ ಅಂದರೆ ಮಕನಾನೆಗಳಿಗೆ ಡಿಫ್ರೆನ್ಸ್ ಗೊತ್ತಿರಲ್ಲ ಸುಮ್ಮನೆ ನಮಗೆ ಅದಕ್ಕೆ.
ನಾವು ಮನುಷ್ಯರಂಗೆ ಅದನ್ನು ಕಂಪೇರ್ ಮಾಡೋಕ್ಕಾಗಲ್ಲ, ಮನುಷ್ಯರಂಗೆ ನಾವು ಅದನ್ನು ಕಂಪೇರ್ ಮಾಡೋಕ್ಕಾಗಲ್ಲ.
ಅಲ್ಲ, ಹೌದು ಹೌದು. ಹ್ಞೂ ಇದು ಬೇರೆ, ಟ್ರಾನ್ಸ್ಜೆಂಡರ್ಗೂ ಇದಕ್ಕೂ ಸಂಬಂಧ ಇಲ್ಲ, ಅದು ಬೇರೆ, ಕೊಂಬಿರಲ್ಲ ಅಷ್ಟೇ.
ಮನುಷ್ಯ ಅದು ಬೇರೆ, ಇದು ಬೇರೆ, ಟ್ರಾನ್ಸ್ಜೆಂಡರ್ ಬೇರೆ, ಇದು ಬೇರೆ ಎಲ್ಲ. ಇದರಲ್ಲಿ ಕೊಂಬಿರಲ್ಲ ಅಷ್ಟೇ, ಕೊಂಬಿರಲ್ಲ, ಬೇರೆ ಎಲ್ಲ ಇದು ಇದು ಇರ್ತವೆ.
ಹ್ಞೂ Marthanda ಆನೆಯ ಮಾವುತರು ನವೀನ್ ಅವರು ಇಲ್ಲಿದ್ದಾರೆ. ಅದನ್ನ ನೀವು ಪಳಗ್ಸಿದ್ದು, ಯಾರು ಪಳಗ್ಸಿದ್ದು?
ಹಾಂ, ನಾನು ಬಳಸಿದ್ದು, ನಾನು ಮತ್ತು ಅವನ ಕಾವಡಿ ಗೌಸು ಅಂತ ಹೇಳ್ಬಿಟ್ಟು ಮಹಮ್ಮದ್ ಗೌಸ್.
ಕವಾಡಿ ಇವರು ಇಬ್ರು ಸೇರಿ ನೀವು ಇದನ್ನ ಪಳಗ್ಸಿದ್ದು.
ಹಾಂ,
ಯಾವ ತರ ಪಳಗ್ಸಿದ್ರಿ? ಎಷ್ಟು ಕಷ್ಟ ಆಯ್ತು? ಏನಾದ್ರು ಗಲಾಟೆ ಏನಾದ್ರು ಮಾಡ್ತಿದ್ನಾ?
ಗಲಾಟೆ ಇತ್ತು ಮೇಡಮ್.
ಹ್ಮ್
ಅದು ಒಂದು ಒಂದು ತಿಂಗಳವರೆಗೆ ಗಲಾಟೆ ಇತ್ತು.
ಹ್ಮ್
ಅದ್ರ ಕಾಡದ ಕಾಡಾನೆದು ಏನು ಇದಿರ್ತದೆ ಅದು ಗಲಾಟೆ ಇತ್ತು. ಅಲ್ಲಿಂದ ಅದು ನಮ್ಮ ಜೊತೆಗೆ ಪಳಗಿ ಆಟೋಮೆಟಿಕ್ ಅದು ನಮ್ಮ ಜೊತೆ ಸೇರೋಕ್ಕೆ ಶುರುವಾಗುತ್ತೆ ಆನೆ.
ಹ್ಮ್ ಹ್ಮ್ ಒಂದ್ ತಿಂಗಳು ಕಷ್ಟ ಅಂತಂದ್ರೆ ಎಲ್ಲ ಊಟ ಎಲ್ಲ ತಿಂತಾ ಇದ್ನಾ?
ಎಲ್ಲ ಎಲ್ಲ ತಿಂತಿದೆ.
ಈಗ ನೀವು ಕುಸ್ರಿ ಕೊಡ್ತೀರಾ, ಸೊಪ್ಪು ಹಾಕ್ತೀರಾ, ಅವೆಲ್ಲ ತಿಂತಾ ಇದ್ದ, ಗಲಾಟೆ ಏನು ಮಾಡ್ತಿರ್ಲಿಲ್ಲ?
ಹಾಂ ಹಾಂ ಎಲ್ಲ ಎಲ್ಲ ತಿಂತಿದೆ. ಗಲಾಟೆ ಅಂದರೆ ಕಾಡಲ್ಲಿ ಏನಿದಿತ್ತು ಹಂಗೆ ಒಳಗಡೆ ಒಂದು ಸ್ವಲ್ಪ ಓಡಾಡ್ತಿತ್ತು.
ಹ್ಮ್
ಅದೊಂದು ಅಷ್ಟು ಬಿಟ್ಟರೆ ಏನು ಬೇರೆ ಅಂತ ದೊಡ್ಡ ಗಲಾಟೆ ಏನಿಲ್ಲ.
ಹ್ಮ್ ನಿಮ್ಗೆ ಆಗ ಮಕನಾನೆ ಅಂತ ಗೊತ್ತಾಯ್ತಿತ್ತಾ?
ಅದು ನಮಗೆ ಗೊತ್ತಾಗುತ್ತೆ ಮೇಡಮ್.
ಗೊತ್ತಾಗಿತ್ತಾ? ಗೊತ್ತಾಗಿತ್ತಾ?
ನಾವೆಲ್ಲ ಚಿಕ್ಕದ್ರಿಂದ ನೋಡಿದ್ದೀವಿ ಆನೆ ಮ ಗಂಡಾನೆ ಯಾವುದು, ಹೆಣ್ಣಾನೆ ಯಾವುದು, ಮಕನ ಅಂದರೆ ಯಾವುದು, ಅದೆಲ್ಲ ಗೊತ್ತಾಗುತ್ತೆ.
ಹಾಂ ಹಾಂ ಹ್ಞೂ ಅಂದ್ರೆ ಗೊತ್ತಾಗಿತ್ತು ನಿಮಗೆ.
ಹಾಂ, ಇದಕ್ಕೆ ಚಿಕ್ಕ ಚಿಕ್ಕ ಕ್ವಾರೆಗಳು ಇರುತ್ತೆ ಮೇಡಮ್, ಒಂದು ಇಷ್ಟಿಷ್ಟಕ್ಕೆ ಒಳಗಡೆ
ಹ್ಞೂ ಹಂಗೆ. ಹಾಂ ಅಂದರೆ ಒಳಗಡೆ ಕಾಣ್ ಅದಷ್ಟು ಕಾಣಿಸಲ್ಲ ಹೊರಗಡೆಯಿಂದ ನೋಡಿದಾಗ ಗೊತ್ತಾಗಲ್ಲ.
ಸಡನ್ನಾಗಿ ಗೊತ್ತಾಗೋದಿಲ್ಲ ಮೇಡಮ್.
ಅಂದರೆ ಸೊಣ್ಣ.
ಆನೆ ಈ ಮುಖ ಸೇಪ್ ಇರುತ್ತೆ, ಹೆಣ್ಣಾನೆಗೆ ಒಂದು ಸ್ವಲ್ಪ ಡಿಫ್ರೆನ್ಸ್ ಇರ್ತದೆ, ಇದೊಂದು ಸ್ವಲ್ಪ ದೊಡ್ಡದ ದೊಡ್ಡದಾಗಿರ್ತದೆ ಮುಖ.
ಹ್ಞೂ ನಿಜ ದೊಡ್ಡದಾಗಿ ಕಾಣಿಸ್ತಾ ಇದ್ದಾನೆ.
ಹಾಗಾಗಿ
ಈ ಸರಿ ಕ್ಯಾಪ್ಚರ್ ನೀವೇ ತಾನೇ ಕರ್ಕೊಂಡೋಗಿದ್ದವನ್ನ?
ಹಾಂ ಹೌದು ಮೇಡಮ್.
ಯಾವ ಥರ ಹೋದ, ಯಾವ ಥರ ನೀವು ಕರ್ಕೊಂಡು ಹೋದ್ರಿ?
ಏನು ತೊಂದರೆ ಇಲ್ಲ ಮೇಡಮ್.
ಹ್ಞೂ
ಮಾಮೂಲಿ ಎಲ್ಲ ಆನೆಗಳು ಹೋಯ್ತಲ್ಲ ಅದೇ ಥರನೇ ಹೋಯ್ತು.
ಹ್ಞೂ
ಕ್ಯಾಪ್ಚರಿಂಗ್ ಎಲ್ಲ ನೀವು ಚೆನ್ನಾಗಿ ಮಾಡಿ ಬಂತು.
ಹ್ಞೂ
ಅಂದರೆ ಹೊಸದೇ ಹೊಸದಾಗಿರೋದ್ರಿಂದ ಒಂದು ಸ್ವಲ್ಪ ಗಡಿಬಿಡಿ ಆಗುತ್ತೆ, ಇನ್ನು ಹೋಗ್ತಾ ಹೋಗ್ತಾ ಸರಿ ಆಗುತ್ತೆ ಅದು.
ಹ್ಞೂ ಹ್ಞೂ ಈ ಸರಿ ಕರ್ಕೊಂಡು ಹೋಗಿದಾಗ ಏನು ಕೆಲಸ ಮಾಡ್ದೆ ಇವನು ಅಲ್ಲಿ? ಕ್ಯಾಪ್ಚರ್ ಕರ್ಕೊಂಡು ಹೋಗಿದ್ರಲ್ಲ ಅವಾಗ?
ಕ್ಯಾಪ್ಚರಿಂಗ್ ಕರ್ಕೊಂಡು ಹೋಗುವಾಗ ಇದ್ ಮೇಲೆ ಹಗ್ಗಗಳು ಮತ್ತು ವಾಟರ್ can ಮತ್ತು ಆನೆ ಕಟ್ಟಿ ಎಳಿಲಿಕ್ಕೆ ಇದೆಲ್ಲ ಇದು ಮಾಡ್ತಿದ್ವು.
ಹ್ಞೂ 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 ಅದ್ರ ಕರ್ಕೊಂಡು ಹೋಗ್ಬೋದು ಅನ್ಸುತ್ತಾ ನಿಮಗೆ?
ಹಾಂ, ಹೋಗ್ಬೋದು, ತೊಂದರೆ ಇಲ್ಲ.
ನೆಕ್ಸ್ಟ್ ಹೋಗ್ತೀರಾ?
ಹಾಂ, ನೆಕ್ಸ್ಟ್ ಹೋಗ್ತೀವಿ.
ಹ್ಞೂ ನೆಕ್ಸ್ಟು ಕ್ಯಾಪ್ಚರ್ ಕರ್ಕೊಂಡು ಹೋಗ್ತೀರಾ?
ಹೌದೌದು ಹೋಗ್ತೀವಿ.
ಹ್ಞೂ ಹಾಂ
ಹೋಗ್ಬಿಟ್ರೆ ಮುಗೀತೀಗ, ಇವಾಗ ಹೋಗ್ತಾ ಇರ್ಬೋದು ಕ್ಯಾಪ್ಚರಿಗೆ.
ಕರ್ಕೊಂಡು ಹೋಗಿ ಆದರೂ.
ಅದು ಒಂದ್ಸಲಿ ಹೋಗಿ ಅನುಭವ ಆದಮೇಲೆ ಇದು ಇದಿಷ್ಟೇನೆ ಅಂತ ಅದಕ್ಕೆ ಗೊತ್ತಾಗ್ಬಿಡುತ್ತೆ.
ಹಾಂ ಹ್ಞೂ ಹೌದು ಹೌದು.
ಎಲ್ಲ ಆನೆಗಳ ಜೊತೆ ಇರುತ್ತಲ್ಲ, ಜೊತೆಲಿ ಸೇರಿ ಇದನ್ನು ಬರುತ್ತೆ.
ಹ್ಞೂ ಅಂದರೆ ಬೇರೆ ಇದೇ ಫಸ್ಟ್ ಅಲ್ವಾ ಇವನು ಹೋಗಿರೋದು?
ಹಾಂ, ಇದೇ ಫಸ್ಟ್ ಮೇಡಮ್.
ಅದೇ ಕ್ರಾಲಿಂದ ತೆಗೆದು ಎರಡು ವರ್ಷ ಆಯ್ತು ಅಷ್ಟೇ ಅಲ್ಲ?
ಒಂದು ವರ್ಷ ಆರು ಏಳು ತಿಂಗಳಾಗುತ್ತೆ ಮೇಡಮ್.
ಹ್ಞೂ ಅಷ್ಟೇ, ಒಂದೂವರೆ ವರ್ಷಕ್ಕೆ ಕ್ಯಾಪ್ಚರ್ಗೆ ಹೋಗಿದ್ದಾನೆ.
ಯಾವುದು
ನಿಜವಾಗ್ಲೂ ಖುಷಿ ಅದು ಒಂದು. ಈಗ ಅದು ಟ್ರೈನಿಂಗ್ ಕೊಡೋಕ್ಕೆ ಒಂದು ವರ್ಷ ಬೇಕಲ್ವಾ ಹೆಚ್ಚು ಕಮ್ಮಿ, ಕ್ರಾಲಿಂದ ಹೊರಗಡೆ ತೆಗೆದಾಗ?
ಕ್ರಾಲಿಂದ ತೆಗಿಬೇಕಾದ್ರೆ ಮೂರು ತಿಂಗಳು ಬೇಕಾಗುತ್ತೆ ಮೇಡಮ್.
ಹ್ಞೂ
ಅಲ್ಲಿಂದ ನಮ್ಮ ಹೊರಗಡೆ ತೆಗೆದ ಮೇಲೆ ಒಂದು ಸ್ವಲ್ಪ ಅದು ನಾವು ಅದ್ರ ಜೊತೆಗೆ ಅಡ್ಜಸ್ಟ್ ಆಗ್ಬೇಕಾದ್ರೆ ಬೇಕಾಗುತ್ತೆ ಒಂದು ವರ್ಷ.
ಹ್ಞೂ ಅದರಲ್ಲೂ ಒಂದು ವರ್ಷ ಒಂದೂವರೆ ವರ್ಷಕ್ಕೆ ಕ್ಯಾಪ್ಚರ್ಗೆ ಹೋಗಿದ್ದಾನಲ್ಲ, ಖುಷಿ ಆಯಿತು. ಸರಿ ಅಣ್ಣ, thank you.
Okay.
ಇನ್ನೂ ಕ್ಯಾಪ್ಚರ್ಗೆಲ್ಲ ಕರ್ಕೊಂಡು ಹೋಗಿ.
ಸರಿ ಸರಿ ಸರಿ.